ಸರಿ, ಸಂಜೆ ಬೇರೆ ಪ್ರೆಸ್ ಮೀಟ್ ಹೋಗಿ.
ಬೆಳಗಾವಿ ಜಿಲ್ಲಾ ಸಚಿವರು ಅಥವಾ ಇಲ್ಲಿರುವಂತ ಶಾಸಕರು ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ದಾರೆ.
ಅವ್ರಿಗೆ ಅಭಿವೃದ್ಧಿ ಮಾಡೋಕ್ಕೆ ಪಾಪ ಅವ್ರದ್ದು ಯಾಕೆ ತಪ್ಪು ಒಪ್ಪಿಸ್ತೀರಾ ನೀವು? ತಪ್ಪು ಅವ್ರದ್ದಲ್ಲ, ಜಿಲ್ಲಾ ಮಂತ್ರಿ ಅದಲ್ಲ. ಹಣನೇ ಇಲ್ಲಲ್ಲ ಇಲ್ಲಿ, ಪಾಪರ್ ಔಟ್ ಇದೆಯಲ್ಲ ಸರ್ಕಾರ, ದುಡ್ಡೇ ಇಲ್ಲ ಅಭಿವೃದ್ಧಿ ಮಾಡೋಕ್ಕೆ ಅವ್ರ ಕೈಲಿ ಏನು. ಅದಕ್ಕೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಅಲ್ಲಾದರೂ ಕಲೆಕ್ಷನ್ ಮಾಡೋಣ, ಎಲೆಕ್ಷನ್ ಮಾಡಿ ಗೆದ್ದರೆ ಕಲೆಕ್ಷನ್ ಮಾಡ್ಬೋದು ಅಂತ ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಹಣ ಇಲ್ಲ, ಯಾರ ಹತ್ರನೂ ಹಣ ಇಲ್ಲ. ಸಂಬಳ ಕೊಡೋಕ್ಕೂ ಹಣ ಇಲ್ಲ. ಪರಿಸ್ಥಿತಿ ನೀವೇ ನೋಡ್ತಾ ಇದ್ದೀರ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ನಿಮ್ಮ ಬಸ್ ಇದರಲ್ಲಿ ಸಾರಿಗೆ ಇದರಲ್ಲಿ 300-400 ಕೋಟಿ ಪೆಂಡಿಂಗ್ ಇದೆ, ಡೆಫಿಷಿಯೇಟ್. ಎಲ್ಲದರಲ್ಲೂ ಅಷ್ಟೇ. ಎಲ್ಲ ನಿಗಮಗಳಿಗೆ ಏನು ಕೊಡಬೇಕಾಯ್ತು, ವಾಲ್ಮೀಕಿ ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ, ಎಲ್ಲದರಲ್ಲೂ ಕಟ್ ಮಾಡಿಬಿಟ್ಟಿದ್ದಾರೆ. ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಇಲ್ಲ. Entire finance department dead department, finance department dead. ಮತ್ತು ಈಗ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ ಮಾಡಿ ಅಂತ. 2.5 ವರ್ಷದಿಂದ ಏನು ಅಪಾಯಿಂಟ್ಮೆಂಟೇ ಮಾಡಿಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹುಬ್ಳಿಯಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಅಪಾಯಿಂಟ್ಮೆಂಟ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ನೇಮಕಾತಿಯನ್ನು ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಕೇಳಿದ್ರೆ ನೀವು ಜಾತಿ ಗಣತಿ ಅದು ಇದು ಸಮಸ್ಯೆ ಇದೆ, ಅದಕ್ಕೋಸ್ಕರ 2.5 ವರ್ಷದಿಂದ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆ ಪರಿಸ್ಥಿತಿ. ಧನ್ಯವಾದ.